ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಇವತ್ತು ನಾವು ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರಲ್ಲಿ ನಿಂತಿದ್ದೀವಿ. ಇಡೀ ಬೆಂಗಳೂರು ನಗರ ಮಧುವನಗತಿಯಂತೆ ಸಿಂಗಾರಗೊಂಡಿದೆ. ಬಹಳ ಬಹಳ ಸಂತೋಷದ ಐತಿಹಾಸಿಕ ದಿನ ನಾಳೆ ಒಂದು ಇತಿಹಾಸದಲ್ಲಿ ದಾಖಲಾಗಲಿದೆ. ಆ ಒಂದು ಐತಿಹಾಸಿಕ ಕ್ಷಣಕ್ಕೆ ತಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಬೇಕು. ಏನು ಕನ್ನಡ ಕನ್ನಡ ಅಂದ್ರೆ ಸಾಕಷ್ಟು ಬಾರಿ ಎಲ್ಲ ಒಡೆದು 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 ಹಂಚಿ ಹೋಗಿರುವಂತ ಹಲವಾರು ಹೋರಾಟಗಾರರೆಲ್ಲ ಒಂದೇ ಕಡೆ ಒಂದೇ ಜಾಗದಲ್ಲಿ ಸೇರಿ ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಾಳೆ ಮಾಡಲಿದ್ದೀವಿ. ಎಲ್ಲರೂ ಕೂಡ ಕನ್ನಡಿಗರು ಈ ಒಂದು ಐತಿಹಾಸಿಕ ಕ್ಷಣವನ್ನ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೋಬಾರ್ದು. ನೀವು ಬರಲೇಬೇಕು, ಬಂದು ನೋಡ್ಲೇಬೇಕು, ಭಾಗವಹಿಸಲೇಬೇಕು. ಬಹಳ ಮುಖ್ಯವಾಗಿ ಇದು ಕನ್ನಡ ಸಂಘಟನೆಗಳಿಗೆ ಬೇಕಾಗಿರುವಂತ ಕಾರ್ಯಕ್ರಮ ಅಲ್ಲ, ಕನ್ನಡದ ಏನು ಉದ್ದಿಮೆದಾರರಿಗೋ ರಾಜಕಾರಣಿಗಳಿಗೋ ಬೇಕಾಗಿರುವಂತದ್ದಲ್ಲ, ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ, ಈ ನೆಲದ ಮೂಲ ಜನಗಳಿಗೆ ಬೇಕಾಗಿರುವಂತ ಕಾರ್ಯಕ್ರಮ, ತುಡಿತಕ್ಕೊಳಗಾದವರು ತುಳಿತಕ್ಕೊಳಗಾದವರಿಗೆ ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು. ನೀವು ಈ ಕಾರ್ಯಕ್ರಮದಲ್ಲಿ ಬಂದು ಕನ್ನಡಿಗರ ಶಕ್ತಿ ಪ್ರದರ್ಶನ ಆಗಲೇಬೇಕು. ನೀವು ಹಣ ಕೊಡ್ಬೇಡ್ರಿ, ಕಾಸು ಕೊಡ್ಬೇಡ್ರಿ, ದುಡ್ಡು ಕೊಡ್ಬೇಡ್ರಿ, ನಿಮ್ಮ ಆಸ್ತಿ ಅಂತಸ್ತು ಐಶ್ವರ್ಯ ಯಾವುದು ಬೇಡ, ಆದ್ರೆ ನಿಮ್ಮ ಸಕ್ರಿಯವಾದ ಭಾಗವಹಿಸಿಕೆ ಬೇಕೇ ಬೇಕು. ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ಅತಿ ದೊಡ್ಡ ರಾಜಕಾರಣಿಗಳು, ಗಣ್ಯ ವ್ಯಕ್ತಿಗಳು, ಕವಿವರ್ಯರು, ಎಲ್ಲ ಚಿತ್ರನಟರು ಎಲ್ಲರೂ ಕೂಡ, ಎಲ್ಲ ಕನ್ನಡದ ಮನಸ್ಸುಗಳು, ಕನ್ನಡ ಪರ ಹೋರಾಟಗಾರರು ಒಂದೇ ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ಹಲವಾರು ವಿಚಾರ ಸಂಕಿರಣಗಳಿದಾವೆ. ಎಷ್ಟು ದೊಡ್ಡದಾಗಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಸುತ್ತಮುತ್ತ ಎಲ್ಲ ಸಿದ್ಧತೆಗಳು ಅದ್ಭುತವಾಗಿ ನಡೆದಿದ್ದಾವೆ. ಎಲ್ಲರೂ ಕೂಡ ನೀವು ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ತಪ್ಪದಂಗೆ ಗಾಯತ್ರಿ ವಿಹಾರ್ಗೆ ಅರಮನೆ ಮೈದಾನಕ್ಕೆ ಬರಲೇಬೇಕು. ಕನ್ನಡಿಗರ ಶಕ್ತಿ ಪ್ರದರ್ಶನ ಆಗ್ಲೇಬೇಕು. ಈ ಕಾರ್ಯಕ್ರಮದ ಮುಖಾಂತರ ಕನ್ನಡ ವಿರೋಧಿಗಳಿಗೆ ಒಂದು ಎಚ್ಚರಿಕೆ ಹೋಗ್ಬೇಕು. ಅದನ್ನ ಕೊಡಲು ಸೋತ್ವಿ ಅಂದ್ರೆ ಅದು ಕನ್ನಡಿಗರ ಸೋಲಾಗ್ತದೆ ಹೊರತು ಸಂಘಟನೆಗಳ ಸೋಲಾಗಲ್ಲ. ನೀವೆಲ್ಲರೂ ಬರ್ತೀರಿ ಅನ್ನೋ ಭರವಸೆಯಿಂದ ನಾವೆಲ್ಲರೂ ಇಲ್ಲಿ ಕಾಯ್ತಾ ಇದ್ದೀವಿ. ನಿಮ್ಗಾಗಿ ಇಷ್ಟೆಲ್ಲ ಸಿದ್ಧತೆ ಮಾಡಿದ್ದೀವಿ. ದಯವಿಟ್ಟು ನಾಳೆ ಮೂರು ಗಂಟೆಗೆ ಎಲ್ಲ ಕನ್ನಡದ ಮನಸ್ಸುಗಳು ಇಲ್ಲಿ ಸೇರೋಣ. ತಪ್ಪದೆ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.